ಯಾವ್ದು?
ಹಿಡಿ ಹಿಡಿ, ಟಾರ್ಚ್ ಹಿಡಿ.
ಅಂತ ನೋಡ.
ಕಾಣತೆ.
ಈಗ ಕೆಳಗದ ನೋಡೋಣ, ಜಸ್ಟ್ ಇಲ್ಲಿ ಮೂಲೆ ಬಂತು.
ಎಲ್ಲಿ?
ಫಸ್ಟ್ ಇಲ್ಲಿ ಬಂದಿತ್ತಣ, ಆಮೇಲೆ ಇಲ್ಲೇ ನಾ ಕುಂತಲ್ಲ ನಿಂಗೆ ಫೋನ್ ಹಚ್ಚಿ, ಆಮೇಲೆ ಇಲ್ಲಿ ಕಾಣ್ತ ಅದ್ರ ಹುಡುಗಿ ಐತ್ ನೋಡೋಣ.
ಪಕ್ಕ ಹೌದಿಲ್ಲ ನಾನು.
ಹ್ಮ್ ಹ್ಮ್ ಅದು ಅದು ಇತ್ತಣ ಅದು.
ಇದೆ.
ಹಾಂ
ಆಯ್ತಾ?
ಇದೆ.
ಹಾಂ ಅದೇ ಅಣ್ಣ.
ಇಲ್ಲಲ್ರಿ.
ಅದ್ರ ಬುಡ್ಕಿ ಐತ್ ನೋಡೋಣ, ನಾ ಜಸ್ಟ್ ನೋಡಿದೆ.
ಇಲ್ಲ.
ಗ್ಯಾಪ್ ಆಯ್ತು, ಹೋಗೈತದ. ಪಕ್ಕ ಹೊರ ಬಂದಿಲ್ಲಲ್ಲ ಅಣ್ಣ?
ಅಣ್ಣ
ಪಕ್ಕ ಹೊರಗೆ ಬಂದಿಲ್ಲಲ್ಲ?
ಟಾರ್ಚ್ ಹಿಡಿದ್ರಿಪ್ಪ ಇಲ್ಲಿ. ಟಾರ್ಚ್ ಇಲ್ಲ.
ಅಡಿ.
ಅದು ಗುದೆ ಹೋಲತ್ತದಣ್ಣ ಒಣ ಅಲ್ಲೇ. ಇವ್ರೆ ನಾವು ಹೊಡೆಯಲ್ಲ ಅಣ್ಣ.
ಪಕ್ಕ ನೋಡ್ರಿ ಅಣ್ಣ.
ಹಾಂ ಅಣ್ಣ, ಪಕ್ಕ ನಾವು ಸುಳ್ಳ.
ಅದಕ್ಕೆ ಫೋನ್ ಹಚ್ಚಿದೆ ನೋಡ ಎರಡು ಮೂರು ಸಲ.
ಅದ್ರ ಸಂಗಟ ಏನು ಮಜಾಕ್ ಮಾಡೋದಿರ್ತದ
ಇಲ್ಲಿ ನೋಡಿದೇನಪ್ಪ?
ಯಾರು ಕಂಡಿಲ್ಲಪ್ಪ ಅದು. ಯಾವ ಕಲರ್ ಐತೆ ಅಂತ ಮಗ?
ಅಣ್ಣ. ಸ್ವಲ್ಪ ಇದ್ರ ಕಲರ್ದ ಬರ್ತಾವ ಅಣ್ಣ, ಈ ನೀರಾಗ ಹಾವು ಇರ್ತಾವಲ್ಲ ಅಣ್ಣ, ಅದೇ ಕಲರ್ ನೋಡೋಣ.
ಹಾಂ,
ಕೊಲೆ ಇಲ್ಲೊಂದ್ ಸರಿ ಪಜೆ ನಿನ್ ಟಾರ್ಚ್ ಹಚ್ಚಿ.
ನಾನು ಟಾರ್ಚ್ ಚಾರ್ಜ್ ಇಲ್ಲ ಇಲ್ಲ.
ಆ ಹೋಗ್ತಾಳ, ಇಲ್ಲಿ ಬಂದು ಕುಂದಿರ್ತಾಳ ಬರ್ತಾ.
ಇಲ್ಲಿ ಕೊಡಿ ಶೇಖರ್, ಕಲ್ ತಗೊಂಡು ಬಂದು.
ಇದು ಕಲ್ ತಗೋಬೇಕಿದನ್ನ.
ಕೈ ಹುಷಾರಣ್ಣ.
ಕಲ್ ತಗೋರಿದನ್ನ.
ಹ್ಞೂ ಹ್ಞೂ ಇದು ಯೂಟ್ಯೂಬ್ ಹೋಗ್ತೈತೆ.
ಹಾವು ಹಿಡಿಯೋದು. ಹಾಂ
ಅದಕ್ಕೆ
ಅವ್ನು ಯೂಟ್ಯೂಬ್ ಬರ್ಬೇಕಂತ ಬರತ್ತ ನೋಡಿ.
ಎದಕ್ಕೂ ಮ್ಯಾಲ.
ಮತ್ ನಾವು ಬೆಳಿಬೇಕಪ್ಪ.
ಏ
ಯಾವ್ದು
ಹಿಡೀಲಿ ಹಿಡೀಲಿ ಟಾರ್ಚ್ ಹಿಡಿ.
ಹೆಂಗ್ ಜಿಗ್ದಾಡೋದ್ ನೋಡಿದ್ರ ಅವ್ರು.
ಚಕರ್ ಕಿಲ್ಬೇಕಂತೇಳಿ ನೀರವ ನೀರವ
ತಡಿ ತಡಿ ಒಂದು ನಿಮಿಷ. ಯಾವ್ದು?
ನೀರವ
ಯಾವ ಇದು?
ಹಾಂ,
ನೀರವ ನೀರವ
ಯಾವ್ದಣ್ಣ ಅದು?
ನೀರವ ವಿಷಯ ವಿಷಯ ಇರಂಗಿಲ್ಲ, ಕಡಿತೈತಿ, ಭಾಳ ಕೆಟ್ಟ ಕಡಿತೈತಿ.
ವಿಷಯನ ಪಾಯ್ಸನಸ್
ಏ ಹಿಂಗೆ ಐತ್ಲೆ, ನನ್ನ ಹಾವು ಕಡ್ದಿತ್ತಲ್ಲ, ಸೇಮ್ ಇಷ್ಟ ಸೈಜ್.
ಅದ
ಹಾಂ, ಸೇಮ್ ಹಾವು. ಫೋಟೋ ಹೊಡಿತೇನೆ ನನ್ನ ಫೋನಾಗ ಎಲ್ಲ ನನ್ನ ಫೋನ್.
ಇನ್ನೊಂದು ಮೆಥಡ್ ಅಂದ್ರೆ ತಪ್ಪಿಸ್ಕೊಳಕ್ ಬಾಲ ಕಟ್ ಮಾಡ್ಕೊಂತೈತಿ.
ಅಣ್ಣ ಇಲ್ಲಿ
ಏನದ?
ಇದ
ಹಾಂ,
ಸಿಕ್ ನೋಡೋಣ, ಇಲ್ಲೇ ಐತ್ ನೋಡಿ.
ಸಿಕ್ಕ ಮ್ಯಾಗ
ಇಲ್ಲ, ಕೈಯಾಗ ನಾನು
ಇಲ್ಲ ಎಲ್ಲಿ
ಮ್ಯಾಗ ಬಿಸ್ಕೋ.
ಅದೇನ್ ಹಾವು ಅಂತ ಹೇಳ್ಬೇಕು. ಹೊಡಿತ್ಲೇ ಅದ.
ಡಬ್ಬಿ ಬೇಕಾ ಅಗರ್ಪ
ಡಬ್ಬಿ ಕೊಡ್ರಿ
ಡಬ್ಬಿ ಅಣ್ಣ, ಬಾಟ್ಲ್ ಡಬ್ಬಿ ಇದ್ರೆ ಏನ ಡಬ್ಬಿ ಇಲ್ಲ ನಂದು ಮ್ಯಾಲೆ ಆಫೀಸ್ ಆಗಿ ಬಿಟ್ಟು ಬಂದೆ ನಾ.
ಸಣ್ಣದೊಂದು ಚಾಕ್ಲೇಟ್ ಡಬ್ಬಿ.
ಸೇಮ್ ಲೇ.
ಅದ ಚಕರ್ ಕಿಲ್ಬೇಕು ತಗೋ.
ಇದು ಏನು ರ್ಯಾಟ್ ಇಲ್ಲ, ಏನೈತೆ ನೋಡಿ.
ಇಂಗ್ಲೀಷ್ ಏನಂದ್ರೆ
ವಿಷ ಇರಂಗಿಲ್ಲ ನಾನು ನಮ್ಮ ಮತ್ತೆ. ಇದ್ರ ಫೇವ್ರೇಟ್ ಫುಡ್ ಫಿಶ್.
ಫಿಶ್.
ಗಟರ್ನ್ಯಾಗ ಇರ್ತೈತೆ ಅದು. ಅದನ್ನೆಲ್ಲ ಹೋಲ್ ಕರೆಕ್ಟಾಗಿ ಮುಚ್ಚಿಸ್ರಿ.
ಅಣ್ಣ ಇದು ಕಚ್ಚಲ್ಲ.
ಕಡಿತೈತಿ ರೀ ಅಣ್ಣ, ಎಲ್ಲ ಹಾವು ಕಡಿತಾವೆ. ಫ್ರೆಂಡ್ಸ್ ನಮಸ್ತೆ. ಧಾರವಾಡ ಸಿ ಬಿ ನಗರ ಒಳಗೆ ಸಂರಕ್ಷಣೆ ಮಾಡಿದ ನೀರು ಹಾವು, ಅಂದ್ರೆ ಇಂಗ್ಲೀಷ್ ಒಳಗೆ ಚಕಡ್ ಕಿಲ್ಬೇಕಂತ ಕರೀತಾರೆ. ಈ ಹಾವಿಗೆ ವಿಷ ಇರಂಗಿಲ್ಲ, ನಾನ್ ವೆನಮಸ್. ನೋಡ್ತಿರ್ಬೇಕು ನೀವು ಇಲ್ಲಿ ಹಾವು ಹೆಂಗೈತೆ ಅಂತೇಳಿ. ನೀವು ಇದನ್ನು ಪ್ಯಾಟರ್ನ್ ನೋಡ್ಕೋಬೋದು. ಭಾಳ ಅಗ್ರೆಸಿವ್ ಹಾವಿದೆ, ಹೆಚ್ಚಾಗಿ ಬೈಟ್ ಮಾಡೋದು ಭಾಳ. ಗಟ್ರ ಮತ್ತು ಕೆರೆ ಒಳಗೆ ನೀರು ಹರಿಯುವಲ್ಲಿ ಅಂತಲ್ಲಿ ಇರ್ತೈತಿ. ಇದ್ರ ಫೇವ್ರೇಟ್ ಫುಡ್ ಫಿಶ್. ಮೀನಾ ತಿನ್ನಕ್ಕೆ ಹೇಳಿ ಮಾಡಿಸ್ದಂಗೆ ಹಲ್ಲಿರ್ತಾವೆ ಅದಕ್ಕೆ. ಇದು ಹಾವಲ್ಲಿ ಅಥವಾ ಬೇರೆ ಹಾವಲ್ಲಿ ಯಾರು ಹೊಡ್ಯಾಕೆ ಹೋಗ್ಬೇಡ್ರಿ. ಅನಿಮಲ್ ರೆಸ್ಕ್ಯೂರ್ಸಿಗೆ ಫೋನ್ ಹಚ್ಚಿದ್ರೆ ಬಂದು ರೆಸ್ಕ್ಯೂ ಮಾಡ್ಕೊಂಡು ಹೋಗ್ತಾರೆ. ಈ ಹಾವನ್ನ ಸಂರಕ್ಷಣೆ ಮಾಡೀವಿ, ಈಗ ರಿಲೀಸ್ ಮಾಡಕ್ಕೆ ಹೋಗ್ತೇವಿ. ನಾ ಯಾವಾಗಲೂ ಹೇಳ್ದಂಗೆ ಸೇವ್ ಅನಿಮಲ್ ಸೇವ್ ನೇಚರ್, ಪ್ರಾಣಿಗಳನ್ನ ಉಳಿಸ್ರಿ, ಪರಿಸರ ಬೆಳೆಸ್ರಿ ಅಂತ ಹೇಳ್ತಾ ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.
ಏ ಇನ್ನೊಮ್ಮೆ ಹೊರಗೆ ಹಾಕ್ಲಿ, ಹೊರಗಿಂತ ಒಳಗೆ ಹಾಕಿದೆ. ಜೈನ್ ಕ ಜೈ ಕರ್ನಾಟಕ ಅಂತ.
ಜೈ ಹಿಂದ್.
ಯಾಕ್ರಿಪ್ಪ?
ಏ ಅದಕ್ಕೆ ತೂತು ಹೊಡ್ಯಂಗಿಲ್ಲನ?
ಐತೆ ಐತೆ ಐತೆ, ಆಲ್ರೆಡಿ ಐತೆ.
ಅಲ್ಲಿ ಸತ್ತೋಗತ್ತದ.
ಸಾಕೇನ ಅಷ್ಟೇ?
ಹೊಡ್ದೇನ ತೂತ?
ಐದು ಆಲ್ರೆಡಿ ಐತೆ ಮೇಲೆ ಉದ್ದಿನ ಕಡಿ.
ಕೈಗೆ ಒಂದು ಸ್ವಲ್ಪ ನೀರು ಕೊಡ್ತೀರಿ?
ಇಲ್ಲ ಐತೆ ಬಾ ಅಣ್ಣ, ನಾಳೆ ಐತೆ ಬಾ.